ಕೈಮಗ್ಗ ಭಾರತೀಯ ಸಂಸ್ಕೃತಿ ಮತ್ತು ಸಂಪ್ರದಾಯದ ಸಂಕೇತ. ಭಾರತದ ಕೈಮಗ್ಗ ವಲಯವು ದೇಶದಲ್ಲಿ ಅತಿ ಹೆಚ್ಚು ಉದ್ಯೋಗ ಸೃಷ್ಟಿಸುವ ಕ್ಷೇತ್ರಗಳಲ್ಲಿ ಒಂದಾಗಿದೆ. 1905ರಲ್ಲಿ ಮಾಡಲಾದ ಸ್ವದೇಶಿ ಚಳುವಳಿಯ ಆರಂಭವನ್ನು ಗುರುತಿಸಲು ಪ್ರತಿ ವರ್ಷ ಆಗಸ್ಟ್ 7ರಂದು ರಾಷ್ಟ್ರೀಯ ಕೈಮಗ್ಗ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನವು ಸ್ಥಳೀಯ ಕರಕುಶಲತೆಯ ಮಹತ್ವ ಮತ್ತು ಈ ವಿಶಿಷ್ಟ ಕೈಮಗ್ಗ ಉತ್ಪನ್ನಗಳನ್ನು ರಚಿಸುವ ಕುಶಲಕರ್ಮಿಗಳನ್ನು ಬೆಂಬಲಿಸುವ ಅಗತ್ಯವನ್ನು ನೆನಪಿಸುತ್ತದೆ. ಈ ದಿನವು ಕೈಮಗ್ಗ ವಲಯವನ್ನು ಉತ್ತೇಜಿಸುವ ಮೂಲಕ ಮತ್ತು ಗ್ರಾಹಕರನ್ನು ಕೈಮಗ್ಗ ಉತ್ಪನ್ನಗಳನ್ನು ಆಯ್ಕೆ ಮಾಡಲು ಪ್ರೋತ್ಸಾಹಿಸುವ ಮೂಲಕ ಅಂತರವನ್ನು ಕಡಿಮೆ ಮಾಡುವ ಗುರಿಯನ್ನು ಹೊಂದಿದೆ. ದೇಶದ ಸಾಂಸ್ಕೃತಿಕ, ಸಾಂಪ್ರದಾಯಿಕ ಮತ್ತು ಆರ್ಥಿಕ ಭೂದೃಶ್ಯಕ್ಕೆ ಅವರ ಕೊಡುಗೆಯನ್ನು ಶ್ಲಾಘಿಸುವ ಮೂಲಕ ಕೈಮಗ್ಗ ಉದ್ಯಮಕ್ಕೆ ಪ್ರೇರಣೆ ಮತ್ತು ಹೆಮ್ಮೆಯ ಭಾವನೆಯನ್ನು ಒದಗಿಸಲು ದೇಶದ ಕೈಮಗ್ಗ ಕಾರ್ಮಿಕರನ್ನು ಈ ದಿನವು ಗೌರವಿಸುತ್ತದೆ. ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿಯವರ ಯಶಸ್ವಿ ನಾಯಕತ್ವದಲ್ಲಿ ಕೈಮಗ್ಗ ವಲಯವು ಅಭೂತಪೂರ್ವ ಪ್ರಗತಿಯನ್ನು ಸಾಧಿಸಿದೆ. ನೇಕಾರರ ಉತ್ಪಾದಕತೆ ಹೆಚ್ಚಾಗಲು ಮತ್ತು ಅವರ ಜೀವನ ಶೈಲಿಯನ್ನು ಸುಧಾರಿಸಲು ಪ್ರಧಾನಿಯವರು ಕೈಮಗ್ಗವನ್ನು ಸಂಪ್ರದಾಯ ಮತ್ತು ತಂತ್ರಜ್ಞಾನದೊಂದಿಗೆ ಜೋಡಿಸಿದ್ದಾರೆ. ದೇಶದ 35 ಲಕ್ಷಕ್ಕೂ ಹೆಚ್ಚು ನೇಕಾರರಿಗೆ ಕೈಮಗ್ಗವು ಜೀವನೋಪಾಯದ ಸಾಧನವಾಗಿದೆ. ವಿಶೇಷವೆಂದರೆ ಅವರಲ್ಲಿ 25 ಲಕ್ಷಕ್ಕೂ ಹೆಚ್ಚು ಮಂದಿ ಮಹಿಳಾ ನೇಕಾರರು. ಈ ಕಾರಣದಿಂದಾಗಿ ಈ ವಲಯವು ಮಹಿಳಾ ಸಬಲೀಕರಣಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಭಾರತ ಸರ್ಕಾರವು ಪ್ರಾರಂಭಿಸಿದ ವಿವಿಧ ಯೋಜನೆಗಳಿಂದ ದೇಶದ ನೇಕಾರರು ಪ್ರಯೋಜನ ಪಡೆಯುತ್ತಿದ್ದಾರೆ. ತಂತ್ರಜ್ಞಾನ ನವೀಕರಣ, ಎಲೆಕ್ಟ್ರಾನಿಕ್ ದಾಖಲೆಗಳು, ಕಚ್ಚಾ ವಸ್ತುಗಳು, ರಫ್ತು, ಇ-ಮಾರ್ಕೆಟಿಂಗ್, ವಿನ್ಯಾಸ ಇನ್ಪುಟ್, ಮಾರ್ಕೆಟಿಂಗ್ ನೆರವು, ಸೌರಶಕ್ತಿ ಬೆಳಕಿನ ಘಟಕ, ಹೀಗೆ ಭಾರತ ಸರ್ಕಾರದ ಈ ಎಲ್ಲ ಉಪಕ್ರಮಗಳು ನಮ್ಮ ಶ್ರಮಶೀಲ ನೇಕಾರ ಸಹೋದರ ಸಹೋದರಿಯರಿಗೆ ಆಧಾರವಾಗಿವೆ. ಈ ಕಾರಣದಿಂದಾಗಿ ನಮ್ಮ ನೇಕಾರರು ತಮ್ಮ ವ್ಯವಹಾರವನ್ನು ಆಧುನೀಕರಿಸಲು ಸಾಧ್ಯವಾಗಿದೆ ಮತ್ತು ಲಾಭ ಗಳಿಸಲು ಸಾಧ್ಯವಾಗುತ್ತಿದೆ. ಸಂಸ್ಥೆಗಳ ದಕ್ಷತೆ ಹೆಚ್ಚಾಗಿದೆ, ಉತ್ಪಾದಕತೆಯೂ ಹೆಚ್ಚಾಗಿದೆ ಮತ್ತು ಗುಣಮಟ್ಟವೂ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ಭಾರತೀಯ ಕೈಮಗ್ಗ ಉತ್ಪನ್ನಗಳು ದೇಶೀಯ ಮತ್ತು ವಿದೇಶಿ ಮಾರುಕಟ್ಟೆಗಳಲ್ಲಿ ತಮ್ಮ ಸ್ಥಾನವನ್ನು ಗಳಿಸುತ್ತಿವೆ. ಇವೆಲ್ಲವೂ ಒಟ್ಟಾಗಿ ನಮ್ಮ ಸ್ವಾವಲಂಬಿ ಭಾರತದ ದೃಷ್ಟಿಕೋನಕ್ಕೆ ಹೊಸ ಶಕ್ತಿಯನ್ನು ನೀಡುತ್ತಿವೆ.